ನಾಗಮಂಗಲ ಪ್ರಕರಣದಲ್ಲಿ ಎಫ್ಐಆರ್ನಲ್ಲಿ ಕೇರಳ ಮುಸ್ಲಿಮರಿಬ್ಬರ ಹೆಸರು ದಾಖಲಾದ ಹಿನ್ನೆಲೆಯಲ್ಲಿ ನಾಗಮಂಗಲ ಗಲಭೆಯ ಹಿಂದೆ ಕೇರಳ ಮುಸ್ಲಿಮರ ಕೈವಾಡವಿರಬಹುದು ಅಂತ ವಿಶ್ವ ಹಿಂದೂ ಪರಿಷತ್ ಸದಸ್ಯರಿಂದ ಈ ಬಗ್ಗೆ ಗಂಭೀರ ಆರೋಪ ಕೇಳಿಬಂದಿದೆ. ಕೇರಳ ರಾಜ್ಯದಲ್ಲಿ 99% ಮುಸ್ಲಿಮರಿರುವಂತಹ ಜಿಲ್ಲೆಯ ಮಲ್ಲಪುರಂ ಜಿಲ್ಲೆಯ ಇಬ್ಬರು ಮುಸ್ಲಿಮರು ಬಂಧಿತ ಇಬ್ಬರು ನಿಷೇಧಿತ ಪಿಎಫ್ಐ ಸಂಘಟನೆಯ ಸದಸ್ಯರೆಂದು ಹಿಂದೂ ಸಂಘಟನೆ ಆರೋಪಿಸಿದರು. ಎಫ್ಐಆರ್ನಲ್ಲಿ ಹೊರ ಕೇರಳ ರಾಜ್ಯದ ಮುಸ್ಲಿಮರಿಬ್ಬರ ಹೆಸರು ಇರುವ ಕಾರಣ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಬೇಕು ಅಂತ ಆಗ್ರಹಿಸಿದರು.
ಅನುಮಾನ ಅಲ್ಲ ಸರ್, FIRನಲ್ಲೇ ಎಂಟ್ರಿ ಆಗಿದೆ ಸರ್.
ಹಾಂ ಹಾಂ
FIRನಲ್ಲಿ accused number 44 and accused number 61 both are from Kerala based ಅಂತಂದ್ಬಿಟ್ಟು ಕೇರಳ ರಾಜ್ಯದ ವ್ಯಕ್ತಿಗಳು ಅನ್ನೋದೇ ಮೆನ್ಷನ್ ಇದೆ ಸರ್ ಅದರಲ್ಲಿ.
ಹಾಂ ಹಾಂ.
ಸರ್, ಅವರೇನು PFI ಸಂಘಟನೆ ಸೇರಿದ ಅಥವಾ ಹೇಗೆ?
PFI ಸಂಘಟನೆ ಇಲ್ಲದಲೇ ಹೇಗೆ ಸಾಧ್ಯ ಸರ್?
ಹಾಂ
ಆ ಸಂಘಟನೆಗಳಿದ್ದಂದರೆ ಎಲ್ಲೆಲ್ಲಿ ಏನೇನು ಗಲಭೆಗಳನ್ನು ಎಬ್ಬಿಸ್ಬೇಕು ಅನ್ನೋದು ಅವ್ರು ಮೊದಲೇ ಪೂರ್ವ ನಿಯೋಜಿತವಾಗಿರುತ್ತೆ. ಇದು ಕೂಡ ನಾಗಮಂಗಲದ ಘಟನೆ ಕೂಡ ಅದು ಪೂರ್ವ ನಿಯೋಜಿತವೇ ಆಗಿರುತ್ತೆ ಸರ್.
ಹಾಂ ಸರ್, ಈಗ.
ಅಲ್ಲ ಸರ್, ಈಗ ನಾನು ಹೇಳೋದು, ಈಗ ಕೇರಳದಲ್ಲಿ ಅವ್ರ ಸಂಬಂಧಿಕರು ಇರ್ತಾರೆ, ಅವ್ರು ಇಲ್ಲಿ ಬರಬಾರ್ದು ಅಂತ ಏನಾದರೂ ಇದೆಯಾ?
ಸರ್, ಕೇರಳದಲ್ಲಿ ಸಂಬಂಧಿಕರು ಇದ್ದು ಬಂದಿರೋದಕ್ಕೂ ಅದನ್ನು ಚೆಕ್ ಮಾಡ್ಬೋದಲ್ಲ ಸರ್.
ಹ್ಞೂ
ಅಕಸ್ಮಾತ್ PFI ಸಂಘಟನೆಯಲ್ಲಿ ಇದ್ದ ಆ ವ್ಯಕ್ತಿಗಳು ಅವರು ಇಲ್ಲೇನು ಕೆಲಸ ಇದೆ, ಅದು ಗಣಪತಿ ಫಂಕ್ಷನ್ ಸಂದರ್ಭದಲ್ಲೇ ಏನಕ್ಕೆ ಬಂದಿದ್ರು, ಅಕಸ್ಮಾತ್ ಏನಾದ್ರು ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತು, ಅದನ್ನೆಲ್ಲ ಪೊಲೀಸ್ನವರು ತನಿಖೆ ಮಾಡೋದು ಅದು ಖಂಡಿತ ಹೊರಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಒಟ್ನಲ್ಲಿ ನಿಮ್ಗೆ ಅನುಮಾನ ಇದೆ ಈಗ ಅವ್ರಿಗೆ?
ಅನುಮಾನ ಇದೆ ಸರ್, ಖಂಡಿತ.
ಹಾಂ, ಗಲಭೆ ಸೃಷ್ಟಿ ಮಾಡೋಕ್ಕೆ ಬಂದಿದ್ರು ಅಂತ.
ಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ಬಂದಿರ್ಬೋದು ಅನ್ನೋಂಥ ಒಂದು ಗುಮಾನಿ.
ಹ್ಞೂ ಹಾಂ ಹಾಂ ಹಾಂ.
We to suspect like that only.
ಹ್ಞೂ ಹ್ಞೂ
ಅದೇ ರೀತಿ ಸಸ್ಪೆಕ್ಟ್ ಮಾಡಬೇಕಲ್ಲ ಸರ್.
ಹ್ಞೂ
ಬೇರೆ ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಗಲಭೆನಲ್ಲೂ ಅವ್ರು ಕಂಡಿರೋದಕ್ಕೋಸ್ಕರನೇ ಇವರು FIR ಮಾಡಿರೋದು.
ಹ್ಞೂ ಹ್ಞೂ
ಅಲ್ಲೆಲ್ಲ ಮೊಬೈಲ್ ರೆಕಾರ್ಡ್ಗಳೆಲ್ಲ ಆಗಿದಾವಲ್ಲ, ಆ ಮೊಬೈಲ್ ರೆಕಾರ್ಡ್ದಲ್ಲಿ ಆ ವ್ಯಕ್ತಿಗಳು ಇಬ್ಬರು ಏನಕ್ಕಿದ್ದಾರೆ, ಕೇರಳ ರಾಜ್ಯದಿಂದ ಇಲ್ಲಿ ಬಂದು ಗಲಭೆ ಮಾಡಲಿಕ್ಕೆ ಅಂತ ಸಂದರ್ಭದಲ್ಲಿ ಅವರು ಕಲ್ತೂರಾಟದಲ್ಲಿ ಅಥವಾ ಪೆಟ್ರೋಲ್ ಬಾಂಬಿಂಗ್ನಲ್ಲಿ ಇದ್ದಾರೆ ಅಂತಂದರೆ ಅಂಥ ಸಂದರ್ಭದಲ್ಲೇ ಪೊಲೀಸ್ನವರು ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟಿದ್ದು, ಅವ್ರದ್ದು ಹೆಸರನ್ನು ಕೂಡ ಸೇರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.